ಇಂಪನ ಒಬ್ಬಳು ಮುದ್ದಾದ ಹೆಣ್ಣು ಮಗಳು. ಅವಳು ತನ್ನ ತಂದೆ ತಾಯಿಗಿಂತ ಹೆಚ್ಚಾಗಿ ತನ್ನ ಅಜ್ಜಿಯನ್ನೇ ಹಚ್ಚಿಕೊಂಡಿದ್ದಳು. ಅಜ್ಜಿ ನಿಂಗಮ್ಮನನ್ನು ತುಂಬ ಇಷ್ಟಪಡುತ್ತಿದ್ದಳು. ಇಂಪನಾಗೆ ಈಗ ಹದಿಮೂರು ತುಂಬಿ ಹದಿನಾಲ್ಕು ವರ್ಷ ನಡೀತಾ ಇರುತ್ತೆ. ದಿನ ಸ್ಕೂಲಿಂದ ಮನೆಗೆ ಬಂದ ತಕ್ಷಣ ತನ್ನ ಅಜ್ಜಿಯ ಮುಖವನ್ನು ನೋಡಿ ಸಂತೋಷ ಪಡುತ್ತಿದ್ದ ಅವಳಿಗೆ ಒಂದು ದಿನ ಸ್ಕೂಲಿಂದ ಬಂದ ತಕ್ಷಣ ತನ್ನ ಅಜ್ಜಿ ಎಲ್ಲೂ ಕಾಣದೆ ಹೋದಾಗ ತಕ್ಷಣವೇ ತನ್ನ ಬ್ಯಾಗನ್ನು ರೂಮಲ್ಲಿ ಇಟ್ಟು ಇಡೀ ಮನೆಯನ್ನ ಹುಡುಕುತ್ತಾಳೆ. ಎಲ್ಲೂ ಅವರ ಅಜ್ಜಿ ನಿಂಗಮ್ಮ ಕಾಣದೆ ಹೋದಾಗ ತನ್ನ ತಾಯಿಯ ಬಳಿ ಹೋಗಿ, ಅಮ್ಮ ಅಜ್ಜಿ ಎಲ್ಲಿ ಎಂದು ಕೇಳುತ್ತಾಳೆ. ನಾನು ಇಡೀ ಮನೆಯನ್ನ ಹುಡುಕಿದೆ, ಆದರೆ ಮನೆಯಲ್ಲಿ ಎಲ್ಲೂ ಕಾಣಿಸ್ತಾ ಇಲ್ಲ ಎಂದು ಮಗಳು ತಾಯಿಯ ಬಳಿ ಕೇಳಿದ್ದನ್ನ ನೋಡಿ ತಾಯಿ ಮಗಳು ಸೋಫಾ ಮೇಲೆ ಕೂರಿಸಿ, ನೋಡು ಇಂಪನ, ಅಜ್ಜಿ ತುಂಬ ದಿನದಿಂದ ಇಲ್ಲೇ ಇದ್ದರು, ಅವರು ತುಂಬ ಬೇಜಾರಾಗಿದ್ರು, ಹಾಗಾಗಿ ಹಳ್ಳಿಯಲ್ಲಿ ಇರೋ ಮನೆಗೆ ಹೋಗಿದ್ದಾರೆ ಎಂದು ತಾಯಿ ಹೇಳಿದ್ದನ್ನು ಕೇಳಿ ಇಂಪನ ಬೇಸರದಿಂದ ಹೇಳುತ್ತಾಳೆ, ಅಜ್ಜಿ ಹೋಗುವಾಗ ನೀನು ಯಾಕೆ ತಡಿಲಿಲ್ಲ? ಅಮ್ಮ ನಿನಗೆ ಚೆನ್ನಾಗಿ ಗೊತ್ತು, ಅಜ್ಜಿ ಇಲ್ಲದೆ ನಾನಿರಲ್ಲ ಅಂತ ಹೇಳಿ. ಅಮ್ಮ ನಿನಗೆ ಗೊತ್ತಾ, ರಾತ್ರಿ ಹೊತ್ತು ನಾನು ಮಲಗುವಾಗ ಅಜ್ಜಿ ಕತೆ ಹೇಳ್ತಿದ್ರು. ಅಜ್ಜಿ ಕತೆ ಹೇಳದೆ ಇದ್ರೆ ನನಗೆ ನಿದ್ದೆ ಬರುವುದಿಲ್ಲ. ಮತ್ತೆ ಅಜ್ಜಿನ ಯಾವಾಗ ಕರ್ಕೊಂಡು ಬರ್ತಾರೆ ಹೇಳಮ್ಮ ಎಂದು ಮಗಳು ಹೇಳಿದ್ದನ್ನು ಕೇಳಿ ತಾಯಿ ಹೇಳ್ತಾರೆ, ಇಂಪನ ತುಂಬ ಹಠ ಮಾಡಬೇಡ, ಅವರಿಗೆ ಯಾವಾಗ ಇಲ್ಲಿಗೆ ಬರಬೇಕು ಅನಿಸುತ್ತದೋ ಆವಾಗ ಬರ್ತಾರೆ. ಸರಿ ನೀನು ನಡಿ, ಕೈಕಾಲು ಮುಖ ತೊಳ್ಕೊಂಡು ಏನಾದರೂ ಸ್ವಲ್ಪ ತಿಂದು ಓದ್ಕೋ ಕೂತ್ಕೋ ಎಂದು ಹೇಳಿದರು. ಇನ್ನು ಇಂಪನ ತಂದೆ ಕೂಡ ಒಳ್ಳೆಯ ಕೆಲಸದಲ್ಲಿ ಇದ್ದರು. ಹಾಗಾಗಿ ದುಡ್ಡು ಕಾಸಿನಲ್ಲಿ ಯಾವುದೇ ಕೊರತೆ ಇರಲಿಲ್ಲ. ಕೆಲಸ ಮುಗಿಸಿಕೊಂಡು ಮನೆಗೆ ಬಂದ ಇಂಪನ ತಂದೆಯ ಬಳಿ ಇಂಪನ ತನ್ನ ಅಜ್ಜಿಯ ಬಗ್ಗೆ ಕೇಳಿದಾಗ ಅದಕ್ಕೆ ಅವಳ ತಂದೆ ಕೂಡ ತಾಯಿ ಕೊಟ್ಟ ಉತ್ತರವನ್ನೇ ಕೊಟ್ಟಾಗ ಮಗಳು ಹೇಳ್ತಾಳೆ, ಹಾಗಾದರೆ ಅಪ್ಪ ಅಲ್ಲಿಗೆ ಫೋನ್ ಮಾಡಿ ಅಜ್ಜಿ ಜೊತೆ ಮಾತನಾಡಿ, ನಾನು ಕೇಳ್ತೀನಿ ಯಾಕೆ ನನ್ನನ್ನು ಬಿಟ್ಟು ಹೋದೆ ಅಜ್ಜಿ ಅಂತ, ಪ್ಲೀಸ್ ಅಪ್ಪ ಫೋನ್ ಮಾಡು ಎಂದು ಮಗಳು ಹೇಳಿದ್ದನ್ನು ಕೇಳಿ ತಂದೆ ಅವಳ ಮಾತನ್ನು ಮರೆಸಲು ಪ್ರಯತ್ನ ಪಡುತ್ತಾ ಹೇಳುತ್ತಾರೆ, ನೋಡಮ್ಮ, ಅವರಿಗೆ ಇಲ್ಲಿರೋದಕ್ಕೆ ಮನಸ್ಸಾಗಲಿಲ್ಲ ಅನ್ಸುತ್ತೆ, ಅದಕ್ಕೆ ಸ್ವಲ್ಪ ದಿನ ಅವರಿಗೆ ಇಷ್ಟ ಬಂದ ಕಡೆ ಇದ್ದು ಬರಲಿ ಬಿಡು, ಅವರಿಗೆ ಯಾವಾಗ ಮನಸ್ಸಾಗುತ್ತೋ ಆವಾಗ ಬರ್ತಾರೆ, ಇದರ ಬಗ್ಗೆ ನೀನು ಹೆಚ್ಚು ತಲೆ ಕೆಡಿಸ್ಕೋಬೇಡ. ನೋಡು ಇನ್ನೇನು ಎಕ್ಸಾಮ್ ಬರ್ತಾ ಇದೆ, ಮೊದಲು ಓದಿನ ಕಡೆ ಗಮನ ಕೊಡು, ಹೋಗು ಹೋಗಿ ಸ್ವಲ್ಪ ಹೊತ್ತು ಓದ್ಕೋ ಕೂತ್ಕೋ ಎಂದು ಹೇಳಿ ಗದರಿಸುತ್ತಾರೆ. ಪ್ರತಿ ಸಲ ಅವಳು ತನ್ನ ಅಜ್ಜಿಯ ಬಗ್ಗೆ ತಂದೆ ತಾಯಿಯ ಬಳಿ ಕೇಳಿದಾಗಲೆಲ್ಲ ಏನಾದರೂ ಒಂದು ಹೇಳಿ ಆ ಮಾತನ್ನು ಅಲ್ಲಿಗೆ ನಿಲ್ಲಿಸಿಬಿಡುತ್ತಿದ್ದರು. ಹೀಗೆ ದಿನ ಕಳೆದ ಹಾಗೆ ಎರಡು ತಿಂಗಳು ಕಳೆದು ಹೋಯಿತು.
ಹೀಗೆ ಒಂದು ದಿನ ಇಂಪನ ಸ್ಕೂಲಿನಲ್ಲಿ ಸ್ಕೂಲ್ ಟ್ರಿಪ್ಪಿಗೆ ಕರೆದುಕೊಂಡು ಹೋಗ್ತಾರೆ. ಅಲ್ಲಿ ಒಂದು ದೇವಸ್ಥಾನದ ಬಳಿ ತಿರುಗಿ ನೋಡಿದಾಗ ಒಂದು ಮರದ ಕೆಳಗೆ ಕುಳಿತಿದ್ದ ವಯಸ್ಸಾದ ಮಹಿಳೆಯ ಕಡೆ ಅವಳ ಗಮನ ಹೋಗುತ್ತೆ. ನೋಡಲು ತನ್ನ ಅಜ್ಜಿಯ ಹಾಗೆ ಕಾಣಿಸ್ತಾ ಇದ್ದ ಆಕೆ ತುಂಬ ಗಲೀಜಾದ ಹಾಗೂ ಕೊಳಕು ಬಟ್ಟೆ ಹಾಕಿಕೊಂಡು ದೇವಸ್ಥಾನದ ಬಳಿ ಭಿಕ್ಷೆ ಬೇಡುತ್ತಿರುವುದನ್ನು ನೋಡಿದ ಅವಳು ಒಂದು ಕ್ಷಣಕ್ಕೆ, ಇವರು ನೋಡೋದಕ್ಕೆ ನನ್ನಜ್ಜಿ ಹಾಗೆ ಕಾಣಿಸ್ತಿದ್ದಾರೆ, ಆದರೆ ನನ್ನ ಅಜ್ಜಿ ಯಾಕೆ ಇಷ್ಟು ಕೊಳಕು ಬಟ್ಟೆಯನ್ನ ಹಾಕಿಕೊಂಡು ಇಲ್ಲಿ ಭಿಕ್ಷೆ ಬೇಡ್ತಿದ್ದಾರೆ? ಇಲ್ಲ, ಇವರು ನಮ್ಮಜ್ಜಿ ಆಗೋದಕ್ಕೆ ಸಾಧ್ಯವಿಲ್ಲ. ಅಪ್ಪ ಅಮ್ಮ ಹೇಳ್ತಾರೆ ಅಜ್ಜಿ ನಮ್ಮೂರಲ್ಲಿ ಇದ್ದಾರೆ, ಮತ್ತೆ ನಮ್ಮಜ್ಜಿ ಥರ ಕಾಣಿಸ್ತಿದ್ದಾರೆ ಎನ್ನುವ ಯೋಚನೆ ಅವಳ ಮನಸ್ಸಲ್ಲಿ ಬರುತ್ತೆ. ಹೀಗೆ ಎಷ್ಟೋ ಪ್ರಶ್ನೆಗಳು ಅವಳಿಗೆ ಕಾಡತೊಡಗಿತು. ಆದರೂ ಅವಳ ಮನಸ್ಸು ಕೇಳೋದಿಲ್ಲ. ಇಲ್ಲ, ನಾನು ಅವರತ್ರ ಹೋಗಿ ಕೇಳುವುದರಲ್ಲಿ ತಪ್ಪೇನಿದೆ ಎಂದು ಹೇಳುತ್ತಾ ಅವಳ ಹೆಜ್ಜೆಯನ್ನು ಮೆಲ್ಲಗೆ ಮುಂದೆ ಇಡುತ್ತಾ ಅಲ್ಲಿ ಕುಳಿತಿದ್ದ ಆ ಹೆಂಗಸನ ಬಳಿ ಬರ್ತಾಳೆ. ಅವರನ್ನು ಹತ್ತಿರದಿಂದ ನೋಡಿದಾಗ ಅವಳು ಆಶ್ಚರ್ಯಚಕಿತಳಾಗಿ ನೋಡುತ್ತಾ ನಿಂತು ಬಿಡುತ್ತಾಳೆ. ಒಂದು ಕ್ಷಣಕ್ಕೆ ವಯಸ್ಸಾದ ಮುದುಕಿಯನ್ನು ನೋಡಿದ ಅವಳಿಗೆ ತಲೆ ತಿರುಗಿದಂತೆ ಆಗುತ್ತೆ. ಅವರ ಮುಂದೆ ನಿಂತಿದ್ದ ಇಂಪನಳನ್ನು ನೋಡಿದ ಆಕೆ, ಅಮ್ಮ ಇಂಪು, ಮಗಳೇ ಎಂದು ಹೇಳಿ ದುಃಖದಿಂದ ಕಣ್ಣೀರು ಹಾಕಿದ್ದನ್ನು ನೋಡಿ ಇಂಪನ ಕಣ್ಣಲ್ಲೂ ಕೂಡ ನೀರು ಬಂದು ಬಿಡುತ್ತೆ. ತಕ್ಷಣವೇ ಇಂಪನ ಮೊಣಕಾಲನ್ನು ಊರಿ, ಅಜ್ಜಿ ಯಾಕೆ ಇಲ್ಲಿ ಕುಂತಿದೀಯಾ ಎಂದು ಪ್ರಶ್ನಿಸುತ್ತಾ ತನ್ನ ಅಜ್ಜಿಯ ಈ ಪರಿಸ್ಥಿತಿಯನ್ನು ನೋಡಿದ ಅವಳಿಗೆ ಮನಸ್ಸು ದುಃಖದಿಂದ ತುಂಬಿ ಹೋಗುತ್ತದೆ. ಗಲೀಜಾದ ಹರಕಲು ಸೀರೆ, ದೇವಸ್ಥಾನದ ಬಳಿ ಉಟ್ಟು ಊಟದ ಮೇಲೆ ಓಡಾಡುತ್ತಿದ್ದ ನೊಣಗಳು, ಇದನ್ನೆಲ್ಲ ನೋಡಿದ ಇಂಪನ ಕಣ್ಣಲ್ಲಿ ನೀರು ಹರಿಯತೊಡಗಿತು. ಅವಳು ಅಳುವುದನ್ನು ನೋಡಿ ಅವಳ ಅಜ್ಜಿ ಅವಳ ಕಣ್ಣೀರನ್ನು ಒರೆಸುತ್ತಾ, ಅಳಬೇಡ ಮಗಳೇ ಅಂದಾಗ ಅದಕ್ಕೆ ಇಂಪನ ಹೇಳುತ್ತಾಳೆ, ಯಾಕಜ್ಜಿ ನಿನಗಿಂತ ಪರಿಸ್ಥಿತಿ ಬಂತು? ನೀನು ಹಳ್ಳಿಯಲ್ಲಿ ಇರೋ ಮನೆ ಹೋಗಿದ್ದೆ ಅಲ್ವಾ, ಇಲ್ಲಿ ಹೇಗೆ ಬಂದೆ ಎಂದು ಇಂಪನ ಕೇಳಿದ್ದನ್ನು ನೋಡಿ ಅವಳ ಅಜ್ಜಿ ಹೇಳ್ತಾರೆ, ಎಲ್ಲ ನನ್ನ ಹಣೆ ಬರಹ, ಯಾವ ಜನ್ಮದಲ್ಲಿ ಏನು ತಪ್ಪು ಮಾಡಿದ್ನೋ ಈಗ ಅನುಭವಿಸ್ತಾ ಇದ್ದೀನಿ ಎಂದಾಗ ಅಜ್ಜಿ ನಡಿ, ನೀನು ನಮ್ಮ ಮನೆಗೆ ನಡಿ ಎಂದು ಇಂಪನ ಹೇಳಿದ್ದನ್ನು ಕೇಳಿ ಅವಳ ಅಜ್ಜಿ ಹೇಳ್ತಾರೆ, ಇಲ್ಲಮ್ಮ, ನನ್ನ ಮನೆ ಅಂತ ಯಾವುದೂ ಇಲ್ಲ, ನನಗೆ ವಯಸ್ಸಾಗಿದೆ, ಅಬ್ಬಬ್ಬ ಅಂದರೆ ಎಷ್ಟು ದಿನ ಬದುಕಿರುತ್ತೇನೋ, ಇಲ್ಲೇ ಕಾಲ ಕಳೆದು ಬಿಡ್ತೀನಿ. ಇದನ್ನು ಕೇಳಿದ ತಕ್ಷಣ ಇಂಪನ ಹೇಳುತ್ತಾಳೆ, ಅಜ್ಜಿ ನಾವಿದ್ದೀವಿ, ನೀನ್ಯಾಕೆ ಭಿಕ್ಷೆ ಬೇಡ್ತೀಯಾ, ಅಜ್ಜಿ ಎದ್ದೇಳು ಎಂದು ತನ್ನ ಅಜ್ಜಿಯ ಕೈಯನ್ನು ಹಿಡಿದು, ಅಜ್ಜಿ ನಾನಿದ್ದೀನಿ, ನಮ್ಮ ಮನೆಗೆ ನಡಿ ನೀನು ಎಂದು ಇಂಪನ ಹೇಳಿದ್ದನ್ನು ಕೇಳಿ ಅವಳ ಅಜ್ಜಿ ಹೇಳ್ತಾರೆ, ಹೆತ್ತ ಮಗನೇ ನನ್ನನ್ನು ಬೀದಿ ಪಾಲ್ ಮಾಡಿದ, ಇನ್ನು ನಿನಗೆ ಯಾಕಮ್ಮ ಈ ಅಜ್ಜಿ ಮೇಲೆ ಅಷ್ಟೊಂದು ಕನಿಕರ ಎಂದು ಹೇಳಿದ ಅವಳ ಅಜ್ಜಿಯ ದುಃಖವನ್ನು ತಡೆಯಲಾಗದೆ ಕಣ್ಣೀರು ಹಾಕುತ್ತಿರುವುದನ್ನು ನೋಡಿದ ಅವಳು, ನನ್ನ ಅಪ್ಪ ನಿನ್ನನ್ನು ತಂದು ಇಲ್ಲಿಗೆ ಬಿಟ್ಟು ಹೋದ್ರಾ ಎಂದಾಗ ಅದಕ್ಕೆ ಅವಳ ಅಜ್ಜಿ ಅವರ ಕಣ್ಣೀರನ್ನು ತನ್ನ ಸೆರಗಿನಲ್ಲಿ ಒರೆಸಿಕೊಂಡು, ಇದೆಲ್ಲ ಬಿಡಮ್ಮ, ನೀನು ಹೇಗಿದ್ದೀಯಾ ಮಗಳೇ, ಇಲ್ಲಿಗೆ ಹೇಗೆ ಬಂದೆ ನೀನು, ಯಾರಾದರೂ ನಿನ್ನ ಜೊತೆ ಬಂದಿದ್ದಾರಾ ಎಂದು ಹೇಳಿ ಅವಳ ಅಜ್ಜಿ ಕೇಳಿದ್ದನ್ನು ನೋಡಿ ಹೇಳ್ತಾಳೆ, ಅಜ್ಜಿ ಮೊದಲು ನೀವು ಇಲ್ಲಿಗೆ ಹೇಗೆ ಬಂದ್ರಿ ಅಂತ ಹೇಳಿ, ಇಲ್ಲಾಂದರೆ ನಾನು ಬಿಡುವುದಿಲ್ಲ ಎಂದಾಗ ಅದಕ್ಕೆ ಅವಳ ಅಜ್ಜಿ ಹೇಳುತ್ತಾರೆ, ಅದು ಅವತ್ತು ನೀನು ಇರಲಿಲ್ಲ, ಸ್ಕೂಲಿಗೆ ಹೋಗಿದ್ದೆ. ನಿಮ್ಮಪ್ಪ ನನ್ನ ಹತ್ರ ಬಂದು ಅಮ್ಮ ನಿನಗೆ ಹಾಕೊಳ್ಳೋದಿಕ್ಕೆ ಬಟ್ಟೆ ಇಲ್ಲ ಅಂತ ಹೇಳಿದೆ. ನಾನು ನೀನು ಹೋಗಿ ನಿನಗೆ ಬಟ್ಟೆ ಮತ್ತು ಬೇಕಾದ ವಸ್ತುಗಳನ್ನು ತೆಗೆದುಕೊಂಡು ಬರೋಣ ಅಂತ ಹೇಳಿದ. ಎಲ್ಲೋ ಅಲ್ಲೊಂದು ಮರದ ಕೆಳಗಡೆ ನನ್ನನ್ನು ಕೂರಿಸಿ ಇಲ್ಲೇ ಕೂತ್ಕೋ, ನಿನಗೆ ಏನಾದರೂ ತಿನ್ನುವುದಕ್ಕೆ ತರ್ತೀನಿ ಅಂತ ಹೇಳಿ ಹೋದವನು ಎಷ್ಟೊತ್ತಾದರೂ ಬರಲೇ ಇಲ್ಲ. ನಾನು ಅವನನ್ನು ಕಾಯ್ತಾ ಕಾಯ್ತಾ ಸಂಜೆ ಆಗೋಯ್ತು. ನನಗೆ ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲಿಲ್ಲ. ಅಷ್ಟರಲ್ಲಿ ಯಾರೋ ಪುಣ್ಯಾತ್ಮರು ದಾರಿಯಲ್ಲಿ ಹೋಗ್ತಾ ಇರೋ ಮನುಷ್ಯ ನನ್ನ ಹತ್ರ ಬಂದು ಇಷ್ಟೊತ್ತಲ್ಲೆಲ್ಲ ಇಲ್ಲೆಲ್ಲ ಕೂತ್ಕೋಬಾರ್ದು, ಮನೆಗೆ ಹೋಗಿ ಎಂದ. ಅದಕ್ಕೆ ನಾನು ನನಗೆ ಮನೆ ಅಡ್ರೆಸ್ ಗೊತ್ತಿಲ್ಲಪ್ಪ, ನನ್ನ ಮಗ ಊಟ ತಗೊಂಡು ಬರ್ತೀನಿ ಅಂತ ಹೋದವನು ಇಲ್ಲಿಯವರೆಗೂ ಬಂದಿಲ್ಲ ಎಂದಾಗ ಅದಕ್ಕೆ ಅಮ್ಮ ನೀವೇನು ತಪ್ಪು ತಿಳ್ಕೊಳ್ಳಲ್ಲ ಅಂದರೆ ಇಲ್ಲಿ ಹತ್ತಿರದಲ್ಲಿ ದೇವಸ್ಥಾನ ಇದೆ, ನೀವು ಅಲ್ಲಿ ಬೇಕಾದರೆ ಇರಬಹುದು ಅಂತ ಹೇಳಿ ಇಲ್ಲಿಗೆ ಕರ್ಕೊಂಡು ಬಂದು ಬಿಟ್ಟ. ಆಗ ಹೋದ ನನ್ನ ಮಗ ಎರಡು ತಿಂಗಳಾದರೂ ಇಲ್ಲಿಯವರೆಗೂ ಪತ್ತೆ ಇಲ್ಲ. ಆದರೆ ಈಗ ನನಗೆ ಅರ್ಥ ಆಗೋಯ್ತು, ನನ್ನ ಮಗನಿಗೆ ನಾನು ಭಾರ ಆಗೋಗಿದ್ದೆ ಅಂತ ಹೇಳಿ ಎಂದು ಅವಳ ಅಜ್ಜಿ ಹೇಳಿದ್ದನ್ನು ಕೇಳಿ ಇಂಪನಾಗೆ ತನ್ನ ತಂದೆ ತಾಯಿಯ ಮೇಲೆ ತುಂಬ ಬೇಜಾರು ಆಗೋಯ್ತು. ಇಷ್ಟು ವಯಸ್ಸಾದವರನ್ನ ಈ ರೀತಿ ಸಾಯೋದಕ್ಕೆ ಬೀದಿಲಿ ಬಿಟ್ಟು ಹೋದವರನ್ನ ನೆನೆಸಿಕೊಂಡು ಅವಳಿಗೆ ಎಲ್ಲಿಲ್ಲದ ಕೋಪ ಬರುತ್ತಿತ್ತು. ಅಷ್ಟರಲ್ಲಿ ಅವಳನ್ನು ಕೂಗುತ್ತಾ ಟೀಚರ್ ಬರ್ತಾರೆ. ಇಂಪನ ಅವಳ ಅಜ್ಜಿಯ ಬಗ್ಗೆ ಎಲ್ಲ ವಿಷಯವನ್ನು ಅವರ ಬಳಿ ಹೇಳುತ್ತಾಳೆ. ಅವಳ ಮಾತನ್ನು ಕೇಳಿದ ಅವರ ಟೀಚರ್ ಹೇಳ್ತಾರೆ, ಇಂಪನ ನೀನೇನು ಯೋಚನೆ ಮಾಡಬೇಡ, ನಿಮ್ಮಜ್ಜಿನ ಬೇಕಾದರೆ ನಮ್ಮನೆಯಲ್ಲಿ ಇಟ್ಟುಕೊಳ್ಳುತ್ತೇನೆ ಎಂದಾಗ ಅವರ ಮಾತಿಗೆ ಅವಳು ಹೇಳುತ್ತಾಳೆ, ಇಲ್ಲ ಮ್ಯಾಮ್, ನಮ್ಮಜ್ಜಿನ ನಾನು ನನ್ನ ಜೊತೆನೆ ಕರ್ಕೊಂಡು ಹೋಗ್ತೀನಿ, ಆದರೆ ಮ್ಯಾಮ್ ನನಗೊಂದು ಸಹಾಯ ಮಾಡ್ತೀರಾ ಪ್ಲೀಸ್, ನಮ್ಮಜ್ಜಿನ ಕೂಡ ನನ್ನ ಜೊತೆ ಕರ್ಕೊಂಡು ಬರಬಹುದಾ ಬಸ್ಸಿನಲ್ಲಿ ಎಂದಾಗ ಅದಕ್ಕೆ ಅವರು ಹೇಳ್ತಾರೆ, ಇದರಲ್ಲಿ ಕೇಳೋದು ಏನಿದೆ ಇಂಪನ, ಕರ್ಕೊಂಡು ಬರಬಹುದು ಎಂದು ಹೇಳಿದಾಗ ಸ್ಕೂಲ್ ಟ್ರಿಪ್ಸ್ ಎಲ್ಲಾನು ಮುಗಿಸಿ ಸೀದಾ ಮನೆ ಕಡೆ ಬರ್ತಾಳೆ. ಮನೆಗೆ ಬಂದ ಇಂಪನ ತನ್ನ ಅಜ್ಜಿಯನ್ನು ಹೊರಗಡೆ ಕುಳಿತುಕೊಳ್ಳಲು ಹೇಳಿ ಅವಳು ಸೀದಾ ಮನೆಯ ಒಳಗಡೆ ಬರ್ತಾಳೆ.
ಮಗಳು ಬಂದಿದ್ದನ್ನು ನೋಡಿದ ತಾಯಿ, ಅರೇ ಇಂಪನ ಬಂದ್ಯಾ, ಸ್ಕೂಲ್ ಬಸ್ ಮನೆಗೆ ತಂದು ಬಿಡ್ತಾ, ಹೇಗಿತ್ತು ಹೊರಗಡೆ ಹೋಗಿದ್ದೆಲ್ಲ ಟ್ರಿಪ್ಪು ಎಂದು ಮಾತನಾಡಿಸಿದರು. ತಾಯಿಯ ಮಾತಿಗೆ ಯಾವುದೇ ಉತ್ತರ ಕೊಡದೆ ಕೋಪದಲ್ಲಿದ್ದ ಮಗಳನ್ನು ನೋಡಿ ತಂದೆ ಹೇಳುತ್ತಾರೆ, ಇಂಪನ ನಿಮ್ಮಮ್ಮ ಏನು ಕೇಳ್ತಾ ಇರೋದು, ಉತ್ತರ ಕೊಡಮ್ಮ. ಆಗ ಇಂಪನ, ಯಾರು ನೀವಿಬ್ರು, ಏನಾಗಬೇಕು ನನಗೆ ನೀವು ಎಂದು ಹೇಳಿ ಜೋರಾಗಿ ಕಿರುಚುತ್ತಾ ಕೋಪದಿಂದ ಮಾತನಾಡಿದ್ದನ್ನು ನೋಡಿದ ತಂದೆ ತಾಯಿ ಇಬ್ಬರು, ಏನಾಯಿತು, ಯಾಕೆ ಈ ರೀತಿ ಮಾತನಾಡ್ತಿದೀಯಾ, ನಾವೇನು ಕೇಳಿಬಿಟ್ವಿ ಅಂತ ಹೇಳಿ ಈ ರೀತಿ ಮಾತನಾಡ್ತಿದೀಯಾ ಎಂದಾಗ ಕೋಪದಿಂದ ಇಂಪನ ಹೇಳುತ್ತಾಳೆ, ಅಮ್ಮ ಈ ಮನೆ ಯಾರದು ಎಂದು ಕೇಳಿದ್ದನ್ನು ನೋಡಿದ ತಂದೆ ಕೋಪದಿಂದ ಜೋರಾಗಿ ಮಾತನಾಡುತ್ತಾ, ಇಂಪನ ಏನಾಗಿದೆ ನಿನಗೆ, ಮೈ ಮೇಲೆ ದೆವ್ವ ಬಂದಿದ್ಯಾ, ಏನು ಮಾತಾಡ್ತಿದೀಯಾ ಅನ್ನೋದು ಗೊತ್ತಿರಲಿ. ಅವಳ ತಾಯಿ ಇಂಪನ ಕೂತ್ಕೋ, ಏನಾಯಿತು ನಿನಗೆ, ಇದೆಲ್ಲ ನಿಂದೆ ಕಣಮ್ಮ, ನಾವು ದುಡಿತಾ ಇರೋದು ನಿನಗೋಸ್ಕರನೇ ಅಲ್ವಾ, ತಂದೆ ತಾಯಿ ಜೊತೆ ಹೀಗೆಲ್ಲ ಮಾತನಾಡಬಾರದು. ಹೌದಾ, ತಂದೆ ತಾಯಿ ಜೊತೆ ಹೀಗೆಲ್ಲ ಮಾತನಾಡಬಾರದು ಅಂತ ನೀವೇ ಹೇಳ್ತಾ ಇದ್ದೀರಾ, ಹಾಗಾದರೆ ಅಜ್ಜಿ ಯಾರು, ಅಜ್ಜಿನ ಯಾಕೆ ಕರ್ಕೊಂಡು ಹೋಗಿ ಬೀದಿಲಿ ಬಿಟ್ಟು ಬಂದ್ರಿ, ಯಾಕೆ ಅವರನ್ನು ಮನೆಯಿಂದ ಹೊರ ಹಾಕಿದ್ದು, ಅವರು ನಿಮಗೆ ತಾಯಿನೇ ಅಲ್ವೇನಪ್ಪ, ಇಷ್ಟೆಲ್ಲ ಮಾಡಿದ್ದು ನನಗೋಸ್ಕರನೇ ಅನ್ಸುತ್ತೆ ಅಲ್ವಾ ಎಂದು ಇಂಪನ ಹೇಳಿದ್ದನ್ನು ಕೇಳಿ ತಂದೆ ತಾಯಿ ಇಬ್ಬರು ಭಯಭೀತರಾಗಿ ನಿಂತು ಬಿಡ್ತಾರೆ. ನೀವು ನನಗೆ ಎಲ್ಲ ರೀತಿಯ ಸೌಕರ್ಯಗಳನ್ನು ಕೊಟ್ಟು ನನ್ನನ್ನು ಕಷ್ಟಪಟ್ಟು ಓದಿಸಿ ದೊಡ್ಡವಳನ್ನಾಗಿ ಮಾಡಿದ ಮೇಲೆ ವಯಸ್ಸಾದ ಮೇಲೆ ನಿಮ್ಮನ್ನು ನಾನು ಹೀಗೆ ಮಾಡಿ ಆಗ ನಿಮಗೆ ಮನೆಯಿಂದ ಹೊರ ಹಾಕಿದರೆ ಗೊತ್ತಾಗುತ್ತೆ ಎಂದು ಮಗಳು ಹೇಳಿದ್ದನ್ನು ಕೇಳಿ ಕೋಪದಿಂದ ತಂದೆ ಹೇಳ್ತಾರೆ, ಮುಚ್ಚು ಬಾಯಿ, ಈ ಮನೆ ನಮ್ಮದು, ನಾವ್ಯಾಕೆ ಮನೆಯಿಂದ ಹೊರಗಡೆ ಹೋಗಬೇಕು? ಅಪ್ಪ, ಈ ಮನೆ ಅಜ್ಜಿದು ಕೂಡ ಅಲ್ವಾ, ನೀವು ನಿಮ್ಮ ಹೆಸರಲ್ಲಿ ಮಾಡಿಕೊಂಡು ಅಜ್ಜಿನ ಮನೆಯಿಂದ ಹೊರ ಹಾಕಿದ್ಯಾಕೆ ಎಂದಾಗ, ಏನು ಹೇಳ್ತಿದೀಯಾ ನೀನು, ಅಜ್ಜಿ ಹಳ್ಳಿ ಮನೆಯಲ್ಲಿ ಹೋಗಿದ್ದಾರೆ ಅಂತ ನಾನು ಅವತ್ತು ಹೇಳಿಲ್ವಾ ನಿನಗೆ ಎಂದು ತಂದೆ ಹೇಳಿದ ತಕ್ಷಣ ಮಗಳಿಗೆ ಎಲ್ಲಿಲ್ಲದ ಕೋಪ ಬಂದು, ಅಪ್ಪ ಸಾಕಪ್ಪ, ಇನ್ನು ಎಷ್ಟಂತ ಸುಳ್ಳು ಹೇಳ್ತೀಯಾ? ಆಗ ಅಪ್ಪ ಹೇಳ್ತಾರೆ, ನಾನು ಯಾಕೆ ಸುಳ್ಳು ಹೇಳಲಿ ಅಂದಾಗ ಮಗಳು ಹೇಳ್ತಾಳೆ, ಅಜ್ಜಿಗೆ ಇಲ್ಲಿರೋದಕ್ಕೆ ಮನಸ್ಸಾಗ್ತಿಲ್ಲ, ಅದಕ್ಕೆ ನಾನೇ ಕರ್ಕೊಂಡು ಹೋಗಿ ಹಳ್ಳಿಗೆ ಬಿಟ್ಟು ಬಂದೆ ಅಂತ ತಾನೇ ಹೇಳಿದ್ರಿ. ಅಪ್ಪ ನಿಜ ಹೇಳಿ, ನೀವು ಅಜ್ಜಿಯನ್ನ ಎಲ್ಲಿಗೆ ಬಿಟ್ಟು ಬಂದ್ರಿ? ನೀವು ಮಾಡಿದ್ದು ಸರಿನಾ? ನೀನೇ ಹೇಳ್ತಿದ್ದೆ ಅಲ್ಲಪ್ಪ, ದೊಡ್ಡವರ ಮನಸ್ಸನ್ನು ಚಿಕ್ಕವರು ನೋಯಿಸಬಾರದು ಅಂತ ಹೇಳಿ, ಹಾಗಾದರೆ ನೀವು ಮಾಡಿದಾದರೂ ಏನು? ನೀನು ಮಾಡಿದ ಕೆಲಸಕ್ಕೆ ಅಜ್ಜಿ ಮನಸ್ಸು ಎಷ್ಟು ನೊಂದಿರಬಹುದು ಹೇಳು, ಅವರು ಎಷ್ಟಾದರೂ ನಿನಗೆ ತಾಯಿನೇ ಅಲ್ವಾ ಎಂದು ಮಗಳು ಹೇಳಿದ್ದನ್ನು ಕೇಳಿ ಒಂದು ಕ್ಷಣಕ್ಕೆ ಅವರಿಗೆ ಇದು ಅವರು ಮಾಡಿದ ತಪ್ಪಿನ ತಿರುಗೇಟು ಆಗಿತ್ತು.
ಅವರು ಮಾಡಿದ ಈ ತಪ್ಪಿನ ಅರಿವು ಅವರಿಗೆ ಆಗತೊಡಗಿತು. ತಕ್ಷಣವೇ ಅವರು ಮುಜುಗರದಿಂದ, ಸರಿ, ನೀನು ಅಜ್ಜಿನ ಎಲ್ಲಿ ನೋಡ್ದೆ ಎಂದು ಕೇಳುತ್ತಾರೆ. ಆಗ ಮಗಳು ಹೇಳ್ತಾಳೆ, ಈಗ ಅಜ್ಜಿ ನನ್ನ ಜೊತೆನೇ ಇದ್ದಾರೆ ಎಂದು ಹೇಳಿ ಹೊರಗಡೆ ಕುಳಿತುಕೊಂಡಿದ್ದ ತನ್ನ ಅಜ್ಜಿನ ಮನೆಯ ಒಳಗೆ ಕರೆದುಕೊಂಡು ಬರ್ತಾಳೆ. ತಾಯಿಯನ್ನು ನೋಡಿದ ಮಗನಿಗೆ ಏನೋ ಒಂದು ರೀತಿಯ ಅವನು ಮಾಡಿದ ತಪ್ಪಿನ ಪಾಪಪ್ರಜ್ಞೆ ಅವನಿಗೆ ಕಾಡತೊಡಗಿತು. ತಾಯಿಯನ್ನು ನೋಡಿದ ತಕ್ಷಣ ದುಃಖದಿಂದ, ಅಮ್ಮ, ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ. ವಯಸ್ಸಾದವರು ಮನೆಯಲ್ಲಿ ಇರಬೇಕು ಅನ್ನೋದು ಎಷ್ಟು ಮುಖ್ಯ ಅನ್ನೋದನ್ನು ನನ್ನ ಮಗಳು ನನಗೆ ತೋರಿಸಿಕೊಟ್ಲು. ನನ್ನನ್ನು ಕ್ಷಮಿಸಮ್ಮ. ಮನೆಯ ಖರ್ಚು ಹೆಚ್ಚಾಗ್ತಿದೆ ಅಂತ ಹೇಳಿ ನಾನು ಇಂಥ ಕೆಲಸ ಮಾಡಿಬಿಟ್ಟೆ ಎಂದು ಹೇಳಿ ತನ್ನ ತಾಯಿಯನ್ನು ತಬ್ಬಿಕೊಳ್ಳುತ್ತಾನೆ. ಆಗ ಅವನ ತಾಯಿ ಹೇಳ್ತಾರೆ, ಇವತ್ತು ನನ್ನ ಮೊಮ್ಮಗಳು ಇಲ್ಲದೇ ಇದ್ದಿದ್ರೆ ಅನಾಥವಾಗಿ ನಾನು ಎಲ್ಲೋ ಬಿದ್ದಿರಬೇಕಾಗಿತ್ತು. ನೋಡಪ್ಪ, ಮಕ್ಕಳಿಗೆ ತಂದೆ ತಾಯಿ ಯಾವತ್ತೂ ಭಾರ ಆಗೋದಿಲ್ಲ. ತಿಳುವಳಿಕೆ ಮಕ್ಕಳಿಗೆ ಇದ್ದರೆ ವಯಸ್ಸಾದ ತಂದೆ ತಾಯಿ ಯಾರು ಮನೆಯಿಂದ ಹೊರಗೆ ಹೋಗಲ್ಲ ಎಂದು ಹೇಳಿ ಸುಮ್ಮನಾಗ್ತಾರೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ. ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.